Bigg Boss Kannada season ಹತ್ತು ಈ ಒಂದು ಸೀಸನ್ ಮುಗ್ದು ವಾರಗಳು ಕಳೆದ್ರೂ ಕೂಡ ಹವಾ ಮಾತ್ರ ಕಡಿಮೆ ಆಗಿಲ್ಲ. ಯಾಕಂದ್ರೆ ಅಲ್ಲಿನ ಕಂಟೆಸ್ಟೆಂಟ್ಸ್ ಅಷ್ಟು ಚೆನ್ನಾಗಿ ನಮ್ಮನ್ನ ಎಂಟರ್ಟೈನ್ ಮಾಡಿದ್ರು ಅಂಡ್ ಜನ ಕೂಡ ಅಷ್ಟು ಪ್ರೀತಿ ಕೊಟ್ಟು ಆ ಶೋನ ನೋಡಿದ್ದಾರೆ. ಎಲ್ಲರೂ ಇಂಟರ್ವ್ಯೂ ಮಾಡಿದ್ರಿ ನವ್ಯ, ನೀವು ವಿನ್ನರ್ ಇಂಟರ್ವ್ಯೂ ಇನ್ನೂ ಮಾಡಿಲ್ಲ ಅಂತ ಜನ ನನಗೆ ಮೆಸೇಜ್ ಮಾಡಿ ಬೈತಾ ಇದ್ರು. ಸೊ ಎಸ್, ನಿಮ್ಮೆಲ್ಲರ ನೆಚ್ಚಿನ Bigg Boss Kannada season ಹತ್ತರ ವಿನ್ನರ್ ಕಾರ್ತಿಕ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸೊ ಬನ್ನಿ ಅವ್ರ ಹತ್ರ ಮಾತಾಡ್ತಾ ಜರ್ನಿ ಬಗ್ಗೆ ಅಂಡ್ ಈಗ ಅವ್ರ ಲೈಫ್ ಹೇಗೆಲ್ಲ ಬದಲಾಗಿದೆ ಇದೆಲ್ಲ ತಿಳ್ಕೊಳ್ಳೋಣ. ಹಲೋ, ನಮಸ್ತೆ, Welcome.
ನಮಸ್ತೆ ಮೇಡಮ್.
ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ, ಮಜ್ಜವಾಗಿದ್ದೀನಿ.
ನಿಜವಾಗಿದ್ದೀರಾ? So Bigg Boss Kannada season ಹತ್ತು ಅನ್ನೋದೇ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತು. ಆ ಸೀಸನ್ ಅಲ್ಲಿ ಗೆದ್ದು ಟ್ರೋಫಿ ಗೆದ್ದಿದ್ ಪಕ್ಕದಲ್ಲಿದೆ, ನಮಗೆ ಕಾಣಿಸ್ತಾ ಇದೆ. ಸೊ ಆ ಫೀಲ್ ಹೇಗಿದೆ?
ಸಖತ್ತು ನನಗೆ ಈ ರೇಂಜ್ಗೆ ಒಂದು ಹೈಪ್ ಕೊಡುತ್ತೆ ಅನ್ನೋದು ನಾನು ಅಂದ್ಕೊಂಡು ಇರಲಿಲ್ಲ. ಈ ಒಂದು trophy and it has given great responsibility. ಜನಗಳು ತುಂಬ ಪ್ರೀತಿ ಕೊಟ್ಟಿದ್ದಾರೆ. ಅದನ್ನು looking forward to you know ಒಂದು ಒಳ್ಳೆ ಸ್ಕ್ರಿಪ್ಟ್ಸ್ ಮೇಲೆ ಅವ್ರಿಗೆ ಅವ್ರು ನಮ್ಗೆ ನಮಗೋಸ್ಕರ ಅಷ್ಟೆಲ್ಲ ಕೊಟ್ಟಿದ್ದಾರೆ. ನಾವು ಅವ್ರಿಗೆ ಒಂದು ಒಂದಷ್ಟು ಒಳ್ಳೆ ಸಿನಿಮಾಗಳು ಕೊಡಬೇಕು ಅನ್ನೋದು, ಒಳ್ಳೆ ಕೆಲಸಗಳ ಮೂಲಕ ಅನ್ನೋದು ನಡೀತಾ ಇದೆ.
ಓಕೆ, ಅಪ್ಪು ಸರ್ ಇರುವಂತ ಜಾಗಕ್ಕೆ ಹೋಗಿ ಟ್ರೋಫಿನ ಅಲ್ಲಿಟ್ಟು ನಮಸ್ಕಾರ ಮಾಡಿ ಬಂದ್ರಿ. So how special is Appu sir ನಿಮಗೆ?
Of course Appu sir is special to everybody. ನಾನು ಎಲ್ಲ ಹೊಸ ಅಂದರೆ ಹೊಸ ಆ್ಯಕ್ಟರ್ಗಳಿಗೆ ಅಥವಾ ಯಾವುದೇ ಒಂದು ಸೂಪರ್ ಸ್ಟಾರ್ ಮೂವಿ ಆಗಿದ್ರು ನೋಡಿ ತುಂಬ ಖುಷಿಪಟ್ಟು ಫಸ್ಟ್ ವಿಶ್ ಮಾಡ್ತಿದ್ದು ಅಪ್ಪು ಸರ್. ಸೊ ಇದು ಈ ನನ್ನ ಗೆಲುವು ನನಗೆ ಆಬ್ವಿಯಸ್ಲಿ ನಾನು ಅಪ್ಪು ಸರ್ ಡೆಡಿಕೇಟ್ ಮಾಡಬೇಕು ಅಂತಲೇ ಇತ್ತು. ಇಮಿಡಿಯೇಟಾಗಿ ಹೋಗಬೇಕು ಅಂತಿದ್ದೆ ಆ್ಯಂಡ್ ಹೋಗೋಕ್ಕಾಗಿಲ್ಲ. ಬಟ್ ಹೋಗಲೇಬೇಕು ಅಂತಿದ್ದಾಗ ನೆನ್ನೆ ಹೋಗಿ ಡೆಡಿಕೇಟ್ ಮಾಡಿ ಒಂದು thanks ಅಂತ ಹೇಳ್ಬಿಟ್ಟು ಬಂದೆ.
ಏನಾದ್ರೂ ಸ್ಪೆಷಲ್ ಮೆಮೊರಿ ಇದೆಯಾ ಅಪ್ಪು ಸರ್ ಬಗ್ಗೆ ನೆನ್ಸ್ಕೊಂಡಾಗ?
ಎಸ್, ಒಂದು ಡ್ಯಾನ್ಸ್ ಡ್ಯಾನ್ಸ್ ಅಂತ ಒಂದು ಇದರಲ್ಲಿ ನಾನು ಕಂಟೆಸ್ಟೆಂಟ್ ಆಗಿದ್ದೆ. ಅದರಲ್ಲಿ ಅಪ್ಪು ಸರ್ ಲಾಂಚಿಗೆ ಬಂದಿದ್ದರು. ಬಟ್ ಫಿನಾಲೆ ಅಷ್ಟೊತ್ತಿಗೆ ಅವ್ರು ಇರಲಿಲ್ಲ. ಅವ್ರಿಗೆ ಟ್ರಿಬ್ಯೂಟ್ ಕೊಡಬೇಕಾದ್ ಬಂತು. ಸೊ ಒಂದು ಅವರು ನನ್ನ ನಾನು ಇಂಟ್ರೋ ಇಂಟ್ರೊಡಕ್ಷನ್ ಆದಾಗ ಆ ಸಾಂಗ್ ಮೂಲಕ ಅಪ್ಪು ಸರಿಗೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ ಅಂದರು. And you looking very handsome man ಅಂತಂದರು. And he was saying something to Harsha sir, ಏನೋ ಹೇಳ್ತಿದ್ರು. But I could feel that, I could sense that ನನ್ನ ಬಗ್ಗೆ ಹೇಳ್ತಾ ಇದ್ರು ಅಂತ. ತುಂಬ ಖುಷಿಯಾಗಿತ್ತು. ಬಟ್ ನನ್ನ ಸಿನಿಮಾ ಫಸ್ಟ್ ಸಿನಿಮಾಗೂ ಅವರು ರಿಲೀಸ್ಗೂ ಅವ್ರು ಇರಲಿಲ್ಲ. ಈ ಒಂದು ಇದಕ್ಕೆ ಗೆಲುವನ್ನ ಸೆಲೆಬ್ರೇಟ್ ಮಾಡುವಾಗೂ ಅವರಿಲ್ಲ. But somewhere there he's wishing us good for us. ಎಲ್ಲರಿಗೂ ಹೇಗೆ ಅವರು ಒಳ್ಳೇದನ್ನು ಬಯಸ್ತಾ ಇದ್ರು ಹಾಗೆ ಅದೇ ರೀತಿ ನಮಗೆ ಈಗಲೂ ಸಪೋರ್ಟ್ ಮಾಡ್ತಾನೆ ಇದ್ದಾರೆ ಅಂತ ನಾನು ಭಾವಿಸ್ತೀನಿ. So this is for him.
Bigg Boss ಗೂ ಮುಂಚೆ ಕಾರ್ತಿಕ್ ಅವ್ರನ್ನ ಜನ ಹೇಗ್ ನೋಡ್ತಿದ್ರು, ಬಿಗ್ ಬಾಸ್ ಆದ್ಮೇಲೆ ಕಾರ್ತಿಕ್ ಅವ್ರನ್ನ ಜನ ಹೇಗ್ ನೋಡ್ತಾ ಇದಾರೆ?
ಇವಾಗ ಆ್ಯಕ್ಚುಲಿ ಸುಮಾರು ಜನ ಹೇಳ್ತಾರೆ they are inspired by me, ನನ್ನ ಒಂದು ವ್ಯಕ್ತಿತ್ವಕ್ಕೆ ಅಂತ. ತುಂಬ ಖುಷಿ ಆಗುತ್ತೆ. ಅದ್ರ ಜೊತೆಗೆ ದೊಡ್ಡ ರೆಸ್ಪಾನ್ಸಿಬಿಲಿಟಿನೂ ಇದೆ. ಮಕ್ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಕಾರ್ತಿಕ್ ಅಂತ ಹೆಸರು ಹೇಳ್ತಾರೆ. ಆ್ಯಂಡ್ ವಯಸ್ಸಾಗಿರೋರು ನಾನು ಗೆಲ್ಲಬೇಕು ಅಂತ ಹರಕೆ ಎಲ್ಲ <laughs> ಹೊತ್ಕೊಂಡಿದೆ. ಎಲ್ಲ ಇವಾಗ ಇವಾಗ ಆ್ಯಕ್ಚುಲಿ ವಿಷಯಗಳು ಗೊತ್ತಾಗ್ತಿದೆ ನನಗೆ. ಮುಂಚೆ ಮುಂಚೆ I was just Karthik Mahesh, but ಯಾರಾದರೂ ನನ್ನನ್ನು ನೋಡಿದರೆ ನಿಮ್ಮನ್ನೆಲ್ಲ ನೋಡಿದ್ದೀನಲ್ಲ, ನೀವು ಆ ಸೀರಿಯಲ್ ಆ್ಯಕ್ಟ್ ಮಾಡಿದ್ರೆ, ಈ ಸೀರಿಯಲ್ ಆ್ಯಕ್ಟ್ ಮಾಡಿದ್ರ ಅಂತ ಅವರೇ ಕೇಳ್ತಾ ಇದ್ರು. ಬಟ್ ಇವತ್ತಿಗೆ they are recognising me as Karthik Mahesh, ಅವರೇ ಬಂದು ಮಾತಾಡಿಸ್ತಾರೆ. ಸೊ ಎಲ್ಲವೂ ಕೊಟ್ಟಿದ್ದು Bigg Boss and Colors Kannada.
ಹೋಗೋಕ್ಕೂ ಮುಂಚೆ ಬಿಗ್ ಬಾಸ್ ಬಗ್ಗೆ ಏನ್ ಥಾಟ್ ಇತ್ತು?
ನನಗೇನಿಲ್ಲ, I was very positive. ನನಗೆ ಒಂದೇ ದಿನದ ಮುಂಚೆ ಕಾಲ್ ಬಂದಿದ್ದು ದಟ್ ಒಳ್ಳೆ ಆಪರ್ಚುನಿಟಿ, ಮಿಸ್ ಮಾಡ್ಕೊಂಡ್ರೆ ಇದಾಗುತ್ತೆ ಅಂತ. Of course it is good opportunity, but short ಟೈಮಲ್ಲಿ ಸಿಕ್ಕಿದ್ರು ನಾನು ಒಪ್ಕೊಂಡು ಹೋಗಿದ್ದು ಅದೇ ಕಾರಣಕ್ಕೆ. Bigg Boss is a personality game. ನಮ್ಮ ಪರ್ಸ್ನಾಲಿಟಿ ಹೇಗಿರುತ್ತೆ ಹಾಗೆ ಜನರ ಇಷ್ಟಪಟ್ಟರೆ ನಾವು ಡೆಫಿನೆಟ್ಲಿ ಗೆದ್ದೇ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ನನಗಿತ್ತು. ಯಾವ ನೆಗೆಟಿವ್ ಇದು ಮೈಂಡ್ಸೆಟ್ ನನಗಿರಲಿಲ್ಲ ಬಿಗ್ ಬಾಸ್ ಬಗ್ಗೆ. ಒಂದು ಒಳ್ಳೆ ಪಾಸಿಟಿವ್ ಇತ್ತು. So that that is why I am here today.
Okay, ಇನ್ನು ಜರ್ನಿ ಬಗ್ಗೆ ಮಾತಾಡೋದಾದ್ರೆ ಒಳಗಡೆ ಅಪ್ಸ್ ಅಂಡ್ ಡೌನ್ಸ್ ಡೆಫಿನೆಟ್ಲಿ ಇರುತ್ತೆ. ಬಟ್ ಕಾರ್ತಿಕ್ ಅವ್ರನ್ನ ನಾವು ನೋಡಿರೋದು ಒಬ್ಬ ಸ್ಟ್ರಾಂಗ್ ಹೀರೋ ಆಗಿ ನೋಡ್ತಾ ಇದ್ವಿ ಮನೆಯೊಳಗೆ. ಆ, ಎಲ್ಲೋ ಒಂದ್ ಕಡೆ ಕೊನೆ ಕೊನೆಗೆ ಎಲ್ಲೋ ಸ್ವಲ್ಪ ಡೌನ್ ಆಗ್ತಿದಾರಲ್ಲ ಅಂತ ಅನ್ಸ್ತಾ ಇತ್ತು. ಅವಾಗ ಕಾರ್ತಿಕ್ ಅವ್ರಿಗೆ ಮನೆಯೊಳಗೆ ಅವ್ರ ಮನ್ಸಲ್ಲಿ ಏನ್ ನೋಡ್ತಾ ಇತ್ತು?
ನಾನು <laughs> ಅಫ್ಕೋರ್ಸ್ ನಾವೊಂದು ಎಂಬತ್ತು ದಿನ ಟೈಮ್ ಸ್ಪೆಂಡ್ ಮಾಡಿದಾಗ ಒಂದು ಒಂದು ಚಿಕ್ಕ ಜಾಗದಲ್ಲಿ ಹೊರಗಿನ ಜಗತ್ತಿಗೆ ಡಿಟ್ಯಾಚ್ ಆಗಿ ಎಲ್ಲ ಒಂದು ಏನೋ ಇಮೋಷನ್ಸು ಹೊರಗೆ ಬಂದೇ ಬರುತ್ತೆ. ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಒಂದಷ್ಟು ದಿನಗಳು ಹೋದಾಗ you will feel lonely, ಮನೆ ಮಿಸ್ ಮಾಡ್ಕೊತೀವಿ. ಅದೇ ರೀತಿ ನನಗೂ ಆಯಿತು. And I I was feeling targeted. ಯಾಕೆ ಎಲ್ಲದಕ್ಕೂ ನನ್ನ ಹೆಸರು ತಗೋತಾರೆ, ಏನಕ್ಕೆ they are they trying to put me down, ಆ ಥರ ಎಲ್ಲ ತುಂಬ ಅನ್ನಿಸ್ತಾ ಇತ್ತು. So that is when I felt low, but I was very confident. ನನಗೆ ಆ ಏನೇ ಲೋ ಆದ್ರೂ ನಾನು ಕಮ್ ಬ್ಯಾಕ್ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು. ಸೊ ಹಾಗೆ ಕಮ್ ಬ್ಯಾಕ್ ಮಾಡಿದೆ. <laughs> ಬಿಗ್ ಬಾಸ್ ಒಂದು actually it's a personality game. ನಾವು <clears throat> ನಮ್ಗೆ ಹೇಗೆ ಅನ್ನಿಸ್ತು ಹಾಗೆ ಬದುಕಿದ್ರೆ ಅಲ್ಟಿಮೇಟ್ಲಿ ಜನ ಇಷ್ಟಪಟ್ಟೇ ಪಡ್ತಾರೆ. ಲೋ ಆಗೋದು, ಜೋರ ಕೋಪ ಮಾಡ್ಕೊಳ್ಳೋದು, ನಗೋದು, ಅಳೋದು, ಇದೆಲ್ಲವೂ ಇದ್ದೇ ಇರುತ್ತೆ ಬಿಗ್ ಬಾಸಲ್ಲಿ.
ಯಾ. ತನೀಶಾ ಅವ್ರ ಮನೆಯಿಂದ ಹೊರಗೆ ಹೋದ್ಮೇಲೆ ಎಲ್ಲೋ ಒಂದ್ ಕಡೆ ಮಿಸ್ ಮಾಡ್ಕೋತಿದ್ರ? ಅಂದ್ರೆ ಎಲ್ಲೋ ಒಂದ್ ಕಡೆ ಆ ಲೋ ಆಗೋದಕ್ಕೆ ಇನ್ನ ಸ್ವಲ್ಪ ಎಲ್ಲೋ ಆ ಸ್ಪೇಸ್ ಕ್ರಿಯೇಟ್ ಆಯ್ತಾ, ಎಂಟಿ ಸ್ಪೇಸ್ ಮನೇಲಿ ನಿಮ್ಗೆ?
<laughs> ಎಸ್, ಆಬ್ವಿಯಸ್ಲಿ ಅವಳಿದ್ರೆ ಫುಲ್ ಸೌಂಡು, ಯಾವಾಗಲೂ ಸೌಂಡ್ ಎಲ್ಲ ಕಡೆ ಕೇಳ್ತಾನೆ ಇರುತ್ತೆ. ಎಲ್ಲೋ ಅಲ್ಲಿ ದೂರದಲ್ಲಿದ್ದರೂ ಅವಳು ಸೌಂಡ್ ಕೇಳ್ತಾನೆ ಇರುತ್ತೆ. ಇಲ್ಲೇ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ಬೇಕಾದ್ರೂ ಹೇಳ್ತಾ ಇರ್ತೀನಿ, ಏ ನಿಧಾನಕ್ಕೆ ಮಾತಾಡಿ, ಯಾಕೆ ಕಿರಿಸ್ತೀಯ, ಪಕ್ಕದಲ್ಲೇ ಇದನ್ನೆಲ್ಲ, ಏಯ್ ನಾನು ಮಾತಾಡೋದು ಹೆಂಗೆ ಕಣೋ ಅಂತಿರ್ತಾಳೆ. ಆಬ್ವಿಯಸ್ಲಿ ಅಷ್ಟು ದಿನ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದಾಗ ಅವಳು ಏನೋ ನಾವು ಎಲಿಮಿನೇಟ್ ಆದಾಗ ಬೇಜಾರಾಗೇ ಆಗುತ್ತೆ. But ultimately it is game. ಇನ್ನೊಂದು ಎರಡು ವಾರ ಅಷ್ಟೇ ತಾನೇ, ಹೊರಗಡೆ ಬಂದು ಸಿಕ್ಕೇ ಸಿಗ್ತೀವಿ ಅನ್ನೋ ಒಂದು ಒಂದಿತ್ತಲ್ಲ, ನಂಗೆ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಆಗಿದ್ದು.
ನೀವು ಅವ್ರನ್ನ ನಾಮಿನೇಟ್ ಮಾಡಿದ್ರಿ, ಅವ್ರು ಎಲಿಮಿನೇಟ್ ಆದ್ರು, ಹೊರಗಡೆ ಬಂದು ಅವ್ರನ್ನ ಇಂಟರ್ವ್ಯೂ ಮಾಡೋತ್ತಿಗೂ ಕೂಡ ಅವರೆಲ್ಲೂ ನಿಮ್ಮ ಬಗ್ಗೆ ನೆಗೆಟಿವ್ ಹೇಳಲಿಲ್ಲ. ಕಾರ್ತಿಕ್ ಗೆಲ್ಬೇಕು ಅಂತಾನೆ ನನ್ನ ಮುಂದೆನೆ ಅವ್ರು ಅದೊಂದು ವಿಡಿಯೋ ಕೂಡ ಮಾಡ್ತಾ ಇದ್ರು. ಸೊ ನಾನು ಅನ್ಕೊಂತಿದ್ದೆ ಇದಲ್ವಾ ಟ್ರೂ ಫ್ರೆಂಡ್ಶಿಪ್ ಅಂತ. ಸೊ ತನಿಷಾ ಅವರು ಅಂದ್ರೆ ನಿಮ್ಗೇನು?
ಶೀಸ್ ಮೈ ಮಚ್ಚ. ಒಳಗಡೆ ಈವನ್ ನನ್ನ ಅಳಿಯನಿಗೂ ಫಸ್ಟ್ ಗಿಫ್ಟ್ ಕೊಟ್ಟಿದ್ದೆ ಅವಳು, ಬೆಳ್ಳಿ ಉಡ್ದಾರ ಅಂತ.
ಹಾ ಹಾ ಹಾ
ನಾನೇ ಕೊಟ್ಟಿಲ್ಲ ಇನ್ನ, ಅವಳು ಫಸ್ಟ್ ಕೊಟ್ಟಿದ್ದಾಳೆ. ಶೀಸ್ ಹೆಂಗೆ ಅಂದರೆ ಒಂದು ಓಪನ್ ಹಾರ್ಟೆಡ್, ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ. ಏನಾದರೂ ಹೇಳಂಗಿದ್ರೆ, ಕೋಪ ಇದ್ದರೆ ಮುಖದ ಮೇಲೆ ಹೇಳಿ ಅಲ್ಲೇ ತೀರಿಸ್ಬಿಡ್ತಾಳೆ. ಅದಾದಮೇಲೆ ಅಲ್ಲೂ ಅಷ್ಟೇ, ಹೊರಗಡೆ ಹೋಗ್ಬೇಕಾದ್ರೆ ನಿನ್ನಿಂದಾನೇ ಹೋಗ್ತಾ ಇರೋದು ಕಣೋ ಅಂತ ಹೇಳ್ಬಿಟ್ಟು ಹೋದ್ಲು. ಬಟ್ ಹೊರಗಡೆ ಬಂದು ನನ್ನ ಬಗ್ಗೆನೇ ಒಳ್ಳೇದೇ ಮಾತಾಡಿದಾಳೆ. That is her that is her good thing. ಅದು ಇಂಪಾರ್ಟೆಂಟ್ ಒಂದು ಫ್ರೆಂಡ್ಶಿಪ್ಪಲ್ಲಿ. ಕೋಪ ಇದ್ದಾಗ ಹೇಳಬೇಕು, ಅದನ್ನು ರಿಯಾಕ್ಟ್ ಮಾಡಲೇಬೇಕು, ಜಾಸ್ತಿ ಕ್ಯಾರಿ ಫಾರ್ವರ್ಡ್ ಮಾಡಬಾರ್ದು. ಅಂದ್ ಆ್ಯಂಡ್ ಅವಳು ಅದನ್ನು ಮಾಡಿಲ್ಲ. That's her goodness.
Vinay ಅವರು ಕೂಡ ನೀವು ಗೆದ್ದಾಗ ಅಂಡ್ ಅಫ್ಕೋರ್ಸ್ ನೀವು ಅವ್ರ ಎರಡು ಕೈಯಲ್ಲಿ ಯಾರು ಇರ್ಬೇಕು ಅಂದ್ರೆ ನೀವು ಅವ್ರ ಹೆಸರು ಹೇಳ್ತಿದ್ರಿ, ಅವ್ರು ನಿಮ್ಮ ಹೆಸರು ಹೇಳ್ತಾ ಇದ್ರು. ಅಂಡ್ ಗೆಲ್ ಯಾರು ಗೆಲ್ಬೇಕು ಅಂದಾಗ್ಲೂ ಕೂಡ it's it was the same thing. And ನೀವು ಗೆದ್ದಾಗ ತುಂಬಾ ಖುಷಿ ಪಟ್ರು ವಿನಯ್ ಅವರು. ಅಂಡ್ ಎಷ್ಟೊಂದು ಇಂಟರ್ವ್ಯೂಸ್ ನಾವು ಕೂಡ ನೋಡ್ತಾ ಇದ್ವಿ, ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಹೇಳ್ತಾ ಇದ್ದಾರೆ. ಏನಾದ್ರು ನೆಗೆಟಿವ್ ಕ್ವೆಶ್ಚನ್ ಬಂದರೂ ಕೂಡ ವಿನಯ್ ಅವ್ರು ಅದನ್ನ ಪಾಸಿಟಿವ್ ಆಗಿ ಹೇಳ್ತಾ ಇದ್ದಾರೆ. ಸೊ ವಿನಯ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ವಿನಯ್ ನನಗೆ ಟೆನ್ ಇಯರ್ಸಿಂದ ಪರಿಚಯ. ಒಳಗಡೆ ಬಂದಾಗ ನಾವು ನಾನು ಫಸ್ಟ್ ಹೇಳಿದ್ದು, ಮಚ್ಚ ಫಿನಾಲೆಯಲ್ಲಿ ಒಂದು ಕೈ ನಿಂದಾಗಿರ್ಬೇಕು, ಇನ್ನೊಂದು ನನ್ನ ಕೈ ನಂದಾಗಿರ್ಬೇಕು ಅಂತ ನಾನು ಹೇಳಿದೆ. He stood by that. And friends ಆಗಿ ನಾವು ಒಟ್ಟಿಗೆನೇ ಆಡ್ಕೊಂಡು ಹೋಗಬೇಕು ಅನ್ನೋದೇನಿಲ್ಲ, ಫೇಸ್ ಟು ಫೇಸ್ ಆಡಿಕೊಂಡು ಟಫ್ ಕಾಂಪಿಟೇಷನ್ ಕೊಟ್ಕೊಂಡು ನಾವು ಗೆದ್ದು, ಶೋನು ಗೆದ್ದು, ಒಟ್ಟೆ ಗೆದ್ ಗೆದ್ಕೊಂಡು ಹೋಗೋಣ, ಕೊನೆಯಲ್ಲಿ ಒಂದು ಆಸೆ ಅನ್ನೋದು ಇದ್ದಿದ್ದು. So he played his game really well. ಅವನಿಂದ ನನಗೂ ಆ್ಯಕ್ಚುಲಿ ತುಂಬ ಹೆಲ್ಪ್ ಆಗಿದೆ, ನನ್ನ ಒಂದು ಪರ್ಸ್ನಾಲಿಟಿ ಎಷ್ಟೋ ಒಂದು ಕ್ವಾಲಿಟೀಸ್ ಹೊರಗಡೆ ಬರೋಕ್ಕೆ. So so he's a gentleman, <laughs> he plays his game well, ಒಳ್ಳೆ ಸ್ಟ್ರಾಟಜಿಸ್ಟ್, ಗುಡ್ ಫ್ರೆಂಡ್. ಎಷ್ಟೊಂದು ಕಡೆ ಅವನಿಗೆ ಏನೋ ಅವಕಾಶ ಸಿಕ್ಕಿದ್ರು ಅವನು ಎಲ್ಲೂ ಅವನ ತನ ಬಿಟ್ಕೊಟ್ಟಿಲ್ಲ. ಆ್ಯಂಡ್ ಅವಕಾಶ ಸಿಕ್ಕಿದ್ರು ಅಲ್ಲ, ಅವನು ಅವನ ತನ ಎಲ್ಲೂ ಬಿಟ್ಕೊಟ್ಟಿಲ್ಲ. ಆ್ಯಂಡ್ ಫ್ರೆಂಡ್ಶಿಪ್ಗೆ ತುಂಬ ವ್ಯಾಲ್ಯೂ ಕೊಡ್ತಾನೆ. So is a good friend of mine and ಅವ್ನು ಯಾವತ್ತೂ ನಾನು ಒಳ್ಳೇದೇ ಬಯಸ್ತೀನಿ.
ಈ ತರ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡುವಂತ ಕಾರ್ತಿಕ್ ಅವ್ರ ಬಗ್ಗೆ ಮನೆ ಒಳಗಡೆ ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೋತಾರೆ ಯೂಸ್ ಮಾಡ್ಕೋತಾರೆ ಅಂತ ಬರ್ತಾ ಇತ್ತು. ಸೊ ಆ ಮಾತುಗಳಿಗೆ ಏನ್ ಹೇಳ್ತೀರಾ?
ಇಲ್ಲ, ಮಾತುಗಳು ಬಂದೇ ಬರುತ್ತೆ. ಇವತ್ತಿಗೂ ಹೊರಗಡೆ ಬಂದಾಗ ಅವರಿಬ್ಬರು ಯಾರು ನನ್ನ ಫ್ರೆಂಡ್ಶಿಪ್ ಯೂಸ್ ಮಾಡ್ಕೋತೀನಿ ಅಂತ ಯಾರು ಹೇಳಿದ್ರು, ಯಾರೂ ನನ್ನ ಜೊತೆ ಆ ಥರ ಏನು ಕಾನ್ಫ್ಲಿಕ್ಟ್ ಏನಿಲ್ಲ. ಹೊರಗಡೆ ಬಂದಾಗ we are all good friends, ಚೆನ್ನಾಗಿ ಮಾತಾಡ್ಕೊಂಡಿದ್ದೀವಿ. ಒಳಗಡೆ ಇದ್ದಾಗ ನಮಗೆ ಫ್ರೆಂಡ್ಶಿಪ್ ಬೇಕು ನಿಜ, ಬಟ್ ಅದು ಎಲ್ಲೂ ನಮ್ಮ ಗೇಮ್ಗೆ ಎಫೆಕ್ಟ್ ಆಗಬಾರ್ದು ಅನ್ನೋದು ನನ್ನ ಮೈಂಡ್ ಸೆಟ್ಟಲ್ಲಿತ್ತು.
ಸೊ ಹಾಗೇನೆ ಆಡಿದೆ. ಅವ್ರಿಗೆಲ್ಲರಿಗೂ ಗೊತ್ತಿತ್ತು, ಅಲ್ಲಿ ಆ ಟೈಮಲ್ಲಿ ಕೋಪ ಮಾಡಿಕೊಂಡ್ರು, ರಿಯಾಕ್ಟ್ ಮಾಡಿದ್ರು. ಇವಾಗ ಬಂದಾಗ ಎಲ್ಲರಿಗೂ ಗೊತ್ತು that is game game let the game be game, let friendship be friendship ಅನ್ನೋದು. ಸೊ ಅದು ಯಾವುದು ಸಮಸ್ಯೆ ಆಗಿಲ್ಲ.
ಓಕೆ, ಇನ್ನ ಬಿಗ್ ಬಾಸ್ ಗೆಲ್ಬೇಕು ಅಂದ್ರೆ ಸ್ಟ್ರಾಟಜಿ ಮಾಡ್ಬೇಕು ಅಂತ ಹೇಳ್ತಾರೆ. ನೀವು ಗೆದ್ದಿದ್ದೀರಾ, ನೀವೇನ್ ಸ್ಟ್ರಾಟಜಿ ಮಾಡಿದ್ರಿ?
ನಂದು <laughs> ತುಂಬ ಸ್ಟ್ರಾಟಜಿ ಮಾಡಬಾರ್ದು ಬಿಗ್ ಬಾಸ್ ಮನೆಯಲ್ಲಿ, ಬದುಕಬೇಕಷ್ಟೆ. You should live every moment. ನೀವು ಒಂದು ಪ್ರತಿ ಕ್ಷಣನೂ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಗೆ ಏನು ಅನಿಸುತ್ತೆ ಹಾಗೆ ಜೀವಿಸಿದ್ರೆ, ಏನು ಅನಿಸುತ್ತೆ ಹಾಗೆ ಹೇಳಿದ್ರೆ ನಿಮಗೆ ಗೆಲ್ಲೋದಕ್ಕೆ ಅದೇ ಒಂದು it will show good way. ಯಾವುದನ್ನು ಜಾಸ್ತಿ ಯೋಚನೆ ಮಾಡ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ರೀಸನ್ಸ್ ಕೊಡಬೇಕಾದ್ರೆ ನಾನು ರೀಸನ್ಸ್ ಹುಡುಕ್ತಾ ಇದ್ದೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೆ. ಯಾವುದೇ ಒಂದು ನಾಮಿನೇಷನ್ ಆಗಿರ್ಬೋದು, ಒಂದು ಉತ್ತಮ ಕಳಪೆ ಆಗಿರ್ಬೋದು, ಅಥವಾ ಯಾವುದಾದ್ರು ಒಂದು ಚಟುವಟಿಕೆಯಲ್ಲಿ ಹೇಳಬೇಕಾದ್ರೆ ಅಲ್ಲಿ ಏನು ನಡೆದಿದೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಆ್ಯಂಡ್ ಒಪಿನಿಯನ್ ಹೇಳುವಾಗ ಅಪ್ ಫ್ರಂಟ್ ಯಾವಾಗಲೂ ಮುಂದೆನೇ ಹೇಳ್ತಾ ಇದ್ದೆ, ಫಸ್ಟ್ ನಾನೇ ಹೋಗಿ ಹೇಳ್ತಾ ಇದ್ದೆ. I was not waiting for others. ಕೆಲವ್ರು ಏನು ಮಾಡೋರು, ಎಲ್ಲರೂ ಹೇಳಿ ಆದಮೇಲೆ they use to wait and ಅದಕ್ಕೆ ಕೌಂಟ್ರ್ ಕೊಡೋ ಥರ ಮಾಡ್ತಾಯಿದ್ರು. ನಾನು ಅದನ್ನು ಯಾವುದು ಮಾಡಿಲ್ಲ. ಏನನ್ನಿಸ್ತು ಫಸ್ಟೇ ಎದ್ದೋಗ್ತಾ ಇದ್ದೆ, ಫಸ್ಟೇ ಹೇಳ್ತಾ ಇದ್ದೆ. ಸೊ ಸ್ಟ್ರಾಟಜಿ ಮಾಡೋ ಹಾಗಿದ್ದಿದ್ರೆ I should I would have waited, wait ಮಾಡಿ ಆಮೇಲೆ ಹೇಳ್ತಾ ಇದ್ದೆ. ಅದನ್ನು ಯಾವುದು ನಾನು ಮಾಡಿಲ್ಲ. So that is why I'm here.
Okay, top two contestants ಅಲ್ಲಿ ಕಾರ್ತಿಕ್ ಅಥವಾ ವಿನಯ್ ಅಥವಾ ಸಂಗೀತ, ಅಂದ್ರೆ ಈ ಮೂರು ಜನ ಹೆಸರಲ್ಲಿ ಯಾವ್ದಾದ್ರು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರು. ಅಲ್ಲಿ ನೋಡಿದ್ರೆ ಕಾರ್ತಿಕ್ ಜೊತೆಗೆ ಡ್ರೋನ್ ಪ್ರತಾಪ್ ಅವ್ರು ಬಂದ್ರು. ಅದು ನಿಮಗೂ ಶಾಕಿಂಗ್ ಆಗಿತ್ತಾ?
ನನಗೆ ಶಾಕ್ ಆಗಿಲ್ಲ, ಸರ್ಪ್ರೈಸ್ ಆಯಿತು. I was expecting Vinay to be there. Drone Drone is a is a good player, is a smart player. ಅವ್ನು ಟಾಪ್ ಫೈವ್ ಬರ್ತಾನೆ ಅಂತ ಬಿಗ್ ಬಾಸ್ ಒಂದು ಇದರಲ್ಲಿ ಚಟುವಟಿಕೆಯಲ್ಲಿ ಕೇಳಿದಾಗ ಟಾಪ್ ಫೈವ್ ಬರ್ತಾನೆ ಅಂತ ಹೇಳಿದ್ದೆ. ಬಟ್ ಟಾಪ್ ಫೈವ್ ಬಂದಾಗಿತ್ತು ಅದ ನನ್ನ ನಾನು ಅಂದ್ಕೊಂಡಂಗೆ. ಅದಾದ ನಂತರ ಪ್ರತಿ ಸಲ ಯಾರು ಹೋಗಬೇಕು ಅಂತ ಕೇಳಿದಾಗ ಸುದೀಪ್ ಸರ್ ನಾನು ಪ್ರತಾಪ್ ಅಂತಲೇ ಹೇಳಿದ್ದೆ. ನನಗನ್ಸಿದ್ದು ಸಾಕು ಟಾಪ್ ಫೈವ್ ಅಂತ. ಬಟ್ ಜನಗಳ ಪ್ರಕಾರ they liked him, they voted him, they think they he is deserved to be there. So ನನಗೂ ಜನಗಳೇ ಒಪ್ಕೊಂಡ್ಮೇಲೆ ನಾನೇನು ಹೇಳಿ. So I think he deserves top two.